ಪ್ರಿಯ ವೀಕ್ಷಕರೇ, ಕೆ ಟೆನ್ ಕನ್ನಡ ಸುದ್ದಿವಾಹಿನಿಗೆ ಸ್ವಾಗತ. ಚಾಮರಾಜನಗರ ಚಾಮರಾಜನಗರ ತಾಲ್ಲೂಕು ಪಂಚಾಯಿತಿ ತ್ರೈಮಾಸಿಕ ಕೆಡಿಪಿ ಪ್ರಗತಿ ಪರಿಶೀಲನಾ ಸಭೆ ಸ್ಥಳೀಯ ಶಾಸಕ ಸಿ ಪುಟ್ಟರಂಗಶೆಟ್ಟಿ ಅವರ ಅಧ್ಯಕ್ಷತೆಯಲ್ಲಿ ನಡೆಯಿತು. ನಗರದ ತಾಲ್ಲೂಕು ಪಂಚಾಯಿತಿ ಸಭಾಂಗಣದಲ್ಲಿ ನಡೆದ ಸಭೆಯಲ್ಲಿ ತಾಲ್ಲೂಕು ಮಟ್ಟದ ಅಧಿಕಾರಿಗಳು ಭಾಗಿಯಾಗಿದ್ದರು. ಸಭೆಯಲ್ಲಿ ಕೃಷಿ ಇಲಾಖೆ ಹಾಗೂ ತೋಟಗಾರಿಕೆ ಇಲಾಖೆಗಳಲ್ಲಿ ದಲ್ಲಾಳಿಗಳ ಹಾವಳಿ ನಡೆಯುತ್ತಿದ್ದು, ರೈತರಿಗೆ ನೇರವಾಗಿ ಯಾವುದೇ ಯೋಜನೆ ತಲುಪುತ್ತಿಲ್ಲ ಎಂದು ಅಸಮಾಧಾನ ವ್ಯಕ್ತಪಡಿಸಿದ ಶಾಸಕರು, ಸಾಮಾಜಿಕ ಅರಣ್ಯ ಇಲಾಖೆ ಸಸಿ ನೆಡುವ ಬಳಿಕ ನೀರು ಉಣಿಸದಿದ್ದರೆ ಅದು ಉಳಿಯುವುದು ಹೇಗೆ ಎಂದು ಪ್ರಶ್ನೆ ಮಾಡಿದ ಶಾಸಕರು ಸಾಮಾಜಿಕ ಅರಣ್ಯ ಇಲಾಖೆ ಅಧಿಕಾರಿಗಳಿಗೆ. ಆರೋಗ್ಯ ಇಲಾಖೆಗೆ ಸಂಬಂಧಿಸಿದಂತೆ ಗಿರಿಜನ ಹಾಡಿಗಳಲ್ಲಿ ಡಾಕ್ಟರ್ಗಳೇ ಇರುವುದಿಲ್ಲ, ಹಾಗಾಗಿ ಹಾಡಿಗಳ ಜನರ ಪಾಡು ಏನು ಎಂದು ಆರೋಗ್ಯ ಅಧಿಕಾರಿಗಳಿಗೆ ಚಾಟಿ ಬೀಸಿದ ಶಾಸಕರು. ತ್ರೈಮಾಸಿಕ ಪ್ರಗತಿ ಪರಿಶೀಲನಾ ಸಭೆಯಲ್ಲಿ ಮೂವತ್ತಕ್ಕೂ ಹೆಚ್ಚು ಇಲಾಖೆಗಳ ಪ್ರಗತಿ ಪರಿಶೀಲನೆ ಬಗ್ಗೆ ಸಮಗ್ರವಾಗಿ ಚರ್ಚೆ ನಡೆಸಿದರು. ಸಭೆಯಲ್ಲಿ ತಾಲ್ಲೂಕು ಪಂಚ ಯೋಜನೆ ಅಧ್ಯಕ್ಷ ಸೋಮೇಶ್ವರ, ತಾಲ್ಲೂಕು ಪಂಚಾಯಿತಿ ಇಒ ಎಂ ಎಸ್ ಗಿರಿಧರ್, ತಾಲ್ಲೂಕು ಕೆಡಿಪಿ ನಾಮನಿರ್ದೇಶನ ಸದಸ್ಯ ಶ್ರೀನಿವಾಸ್ ಮತ್ತು ಇತರರೇ ಅಧಿಕಾರಿ ವರ್ಗದವರು ಭಾಗಿಯಾಗಿದ್ದರು.
ಮಾಡಿ ಕೃಷಿ ಭಾಗ್ಯ ಗೈಡ್ಲೈನ್ಸ್ ಇರುತ್ತೆ, ಕಾಪಿ ಇದೆ, ಸಾಫ್ಟ್ ಕಾಪಿ ಅದ್ರಿಗೆ.
ಪ್ರಮುಖವಾಗಿ ತೊ- ಇದು ಹಸಿಕಡಲೆ ಮತ್ತು ಹುರುಳಿ ಬಿತ್ತನೆ ಆಗಿದೆ ಸರ್. ನಾಲ್ಕು ಸಾವಿರದ ಇನ್ನೂರ ಒಂದು ಹೆಕ್ಟರ್ಗೆ ನಾಲ್ಕು ಸಾವಿರದ ಆರುನೂರ ಅರವತ್ತೆಂಟು ಹೆಕ್ಟರ್ ಬಿತ್ತನೆ ಆಗಿದೆ ಸರ್ ಹಿಂಗಾರು ಹಂಗಾಮಲ್ಲಿ.
ಕೆಲವು ಬಿತ್ತನೆ ಬೀಜಗಳನ್ನ ಫ್ರೀಯಾಗ ಕೊಡೋದು ಇತ್ತು, ಈಗ ಇತ್ತು ಇಲ್ವೋ?
ಇ- ಇಲ್ಲ ಸರ್, ಫ್ರೀ ಸಬ್ಸಿಡಿಲೇ ಕೊಡ್ತಾರೆ ಸರ್, ಫ್ರೀ ಇಲ್ಲ, ಉಚಿತವಾಗಿಲ್ಲ ಸರ್.
ಫ್ರೀ ಇಲ್ಲ ಅದು. ಮೊದಲು S P S P P T A P.
free ಇತ್ತು ಮೊದಲು.
ನಮಗೆ ಅದು ತಾಲೂಕ್ ಪಂಚಾಯತಿಯಿಂದ ನಮಗೆ ಗಿರಿಜನ ಉಪಯೋಜನೆ ಮತ್ತು ವಿಶೇಷ ಘಟಕ ಯೋಜನೆ ಅದಿಲ್ಲ ಸರ್.
ಈಗಿಲ್ವೇ?
ಇಲ್ಲ ಸರ್.
ಕೋಳಿಪಾಳ್ಯ, ಮುಕುಂದಪಾಳ್ಯ, ವೀರೇಂದ್ರಪುರ, ವಿಜಯನಪಾಳ್ಯ, ಬೂದಿಪಾಳ್ಯ, ಎಲ್ಲಿ ಎರೆಹುಳು ತಯಾರು ಮಾಡ್ತಾ ಇರೋದು?
ಈಟ್ ಮಾಡ್ಬಿಡ್ತಾರೆ ಸತ್ಯ.
ಆ, ನನ್ನ ನಾವೆಲ್ಲ ಎರೆಹುಳು ಗೊಬ್ಬರನ ನಂಜನಗೂಡಿಗೆ ತರಿಸ್ತಾ ಇದ್ದೀವಿ.
ಅಂದ್ರೆ ಇವು ಸ್ವಂತಕ್ಕೆ ಬಳಕೆ.
ಎಲ್ಲಿ ಮಾಡ್ತಾರೆ ಅದ್ರ ಬಗ್ಗೆ ಬಳಕೆ ಹೇಳಿದ್ರೆ ಈಗ ಎಷ್ಟು ಕೊಟ್ಟಿದ್ದಾರೆ ಎಷ್ಟು ಕಡೆ ಆರು ತಿಂಗಳ ಅಲ್ವಾ? ಇನ್ನೇನು.